ದೇವ್ರಿದ್ದಾನೆ ಅಂದಮೇಲೆ ದೆವ್ವನೂ ಇದ್ದೇ ಇರುತ್ತೆ, ಒಳ್ಳೇದಿದೆ ಅಂದಮೇಲೆ ಕೆಟ್ಟದ್ದು ಇದ್ದೇ ಇರುತ್ತೆ. ದೇವ್ರನ್ನ ನಂಬೋರು ಕೆಟ್ಟದನ್ನು ನಂಬಲೇಬೇಕು. ನೋಡಿ ನೀವೇ ತೋರಿಸ್ತೀನಿ. ಬೆಳಗ್ಗೆನೆ ಸಿ ಎನ್ ಜಿ ಫಿಲ್ ಮಾಡಿಸ್ಕೊಂಡು ನಮ್ಮ ನಾದಿನಿ ಮನೆಗೆ ಹೋಗ್ಬಿಟ್ಟು ಮುದ್ದೆ ಎಲ್ಲ ಊಟ ಮಾಡಿಕೊಂಡು ನಾವು ಹೊರಟ್ವಿ ದಾವಣಗೆರೆ ಕಡೆ. ನೋಡಿದ್ರೆ ಮಳೆ ಲೈಟಾಗಿ ಸ್ಟಾರ್ಟ್ ಆಗಿತ್ತು. ದಾವಣಗೆರೆ ರೀಚ್ ಆಗಿದ್ದು ನಾವು ರಾತ್ರಿ ಮೂರುವರೆಗೆ ukkadagatri. ನೋಡಿದ್ರೆ ಜನ ಎಲ್ಲ ಅಲ್ಲೇ ಮಲ್ಕೊಂಡಿದ್ರು. ಒಂದು ರೌಂಡ್ ಹಾಕ್ಕೊಬರೋಣ ಅಂತ ಸುಮ್ಮನೆ ಹೋದರೆ ಅಮಾವಾಸ್ಯೆ ಬೇರೆ ಇತ್ತು, ಸಿಕ್ಕಾಪಟ್ಟೆ ಜನಗಳಿದ್ರು. ಇನ್ನೇನು ಮಾಡೋದು ನೋಡಿದ್ರೆ ನೋಡಿ ದೆವ್ವಗಳು ಇಲ್ಲ ಅನ್ನೋರು ಇದೆ, ಎಲ್ಲನೂ ಇದೆ, ಆದರೆ ಎಲ್ಲ ನಾವು ನಂಬೋದ್ರ ಮೇಲೆ ಡಿಪೆಂಡು ಅಂದ್ಕೊಂಡು ನೋಡಿದ್ರೆ ಕೆರೆಯಲ್ಲೂ ನೀರು ಐತಾ ಇಲ್ಲ ಅಂದ್ಕೊಂಡು ಎಲ್ಲ ಕೆರೆ ಗಿರೆ ಎಲ್ಲ ನೋಡಿಕೊಂಡು ಜನಗಳಂತೂ ಸಿಕ್ಕಾಪಟ್ಟೆ ಜನಗಳಿದ್ರು. ಸ್ವಲ್ಪ ಜನ ಎಲ್ಲ ನಂಬಲ್ಲ, ನಾವೆಲ್ಲ ನಂಬಲ್ವೋ ಅದೆಲ್ಲ ನೋಡ್ಬೋದು ನೀವು. ಅಲ್ಲೆಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಹೊರಟ್ವಿ ನಾವು. ದರ್ಶನಕ್ಕಂದರೆ ಫುಲ್ಲು ಜನ ಇದ್ದರು. ಇನ್ನೇನು ಮಾಡೋದು ಅಂದ್ಕೊಂಡು ನಾಮ ಬಳ್ಕೊಂಡು ದೇವ್ರ ಜಪ ಮಾಡಿಕೊಂಡು ಹೊರಟ್ವಿ ನಾವು ದರ್ಶನ ಮಾಡೋದಕ್ಕೆ. ನೋಡಿದ್ರೆ ತುಂಬ ಜನ ಇದ್ದರು. ದೇವಸ್ಥಾನಗಳಂದ್ಮೇಲೆ ಎಲ್ಲ ಹಂಗೆ ಅಂದ್ಕೊಂಡು ನೋಡಿ ಅಲ್ಲಿ ಪ್ರಸಾದ ಹಾಕ್ಬಾರ್ದು ಅಂತ ಬರೆದಿದ್ದಾರೆ, ಆದರೂ ಜನಗಳು ಪ್ರಸಾದ ಹಾಕಿ ಕಾಲಲ್ಲೆಲ್ಲ ತುಳ್ಕೊಂಡು ಓಡಾಡ್ತಾರೆ. ನಮ್ಮ ಜನಗಳೇ ಇಷ್ಟು, ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಅಂದ್ಕೊಂಡು ಒಳಗಡೆ ಫೋಟೋ ಎಲ್ಲ ತೆಗಿಯಂಗಿಲ್ಲ ಅಂದ್ರೆ, ಆದರೂ ನಾನು ದೇವ್ರ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿ ನೋಡಿ ನಾವು ಹಣ್ಣು ಕಾಯಿ ಮಾಡಿಸ್ಬೇಕು ಅಂತ ಕಾಯಿಗಳು ತೊಗೊಂಡ್ರೆ ಚೆನ್ನಾಗಿರೋ ಕಾಯಿಗಳು ಇಲ್ಲಿ ಇಸ್ಕೊಂಡು ಒಡೆದಿರೋ ಕಾಯಿಗಳನ್ನ ಕೊಡ್ತಾರೆ. ನಾವು ಕಾಯಿ ಒಡೆಯೋ ಇದೇ ಇಲ್ಲ ಹಂಗೆ ಅಂದ್ಕೊಂಡು ವಾಟ್ರ್ ಬಾಟ್ಲ್ ಎತ್ಕೊಂಡು ನಾವು ಬಿ ಪ್ರಸಾದ ತಿನ್ನೋದಕ್ಕೆ. ಪ್ರಸಾದ ತಿನ್ನೋಕೆ ಜನಗಳು ಮುಗಿ ಬಿದ್ದು ಓಡ್ತಾಯಿದ್ರು. ಯಾಕೆಂದರೆ ದುಡ್ಡು ಕೊಟ್ಟು ತಿನ್ನೋದ್ರು ಹೋಟ್ಲಲ್ಲಿ ತಿನ್ನೋದ್ರು ಬೇರೆ, ಪ್ರಸಾದ ಒಂದು ತುತ್ತು ತಿಂದ್ರೂ ಮನ್ಸಿಗೆ ನೆಮ್ಮದಿ ಇರುತ್ತೆ. ಅದೇ ಪ್ರಸಾದನ ಎಷ್ಟೋ ಜನ ಕಾಯ್ಕೊಂಡು ನಿಂತಿರ್ತಾರೆ. ನಾವು ಕಾದು ಕಾದು ಹೋಗಿ ಹೊಟ್ಟೆ ತುಂಬ ಪ್ರಸಾದ ತಿನ್ಕೊಂಡು ಇನ್ನು ನಾವು ಹೊರಟ್ವಿ ರೂಮ್ ಕಡೆ. ರೂಮ್ಗಳು ಮಾತ್ರ ಸಖತ್ತಾಗಿದ್ವು, ಜಬರ್ದಸ್ತಾಗಿದ್ವು. ಆ ರೂಮ್ಗಳೆಲ್ಲ ಸಾವಿರ ರೂಪಾಯಿ ಅಡ್ವಾನ್ಸು, ಐನೂರು ರೂಪಾಯಿ ಬಾಡಿಗೆ ಒಂದು ದಿನಕ್ಕೆ. ನೋಡಿ ಆಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ಸೂಳೆಕೆರೆ ಕೇಳಿರ್ತೀರ, ಶಾಂತಿ ಸಾಗರ, ಅಲ್ಲೆಲ್ಲ ಸುಮ್ಮನೆ ಹಂಗೆ ಓಡಾಡ್ಕೊಂಡು ಸೂಳೆಕೆರೆ ನೋಡಿಕೊಂಡು ನೀರು ಮಾತ್ರ ಫುಲ್ ಸಖತ್ತಾಯ್ತು. ನೋಡಿದ್ರೆ ಅವರೆಲ್ಲ ಏನು ಸಮುದ್ರ ಇದ್ದಂಗೆ ಐತೆ ಅಂದರು, ನಮ್ಮೂರ ಕಡೆ ಎಲ್ಲ ಹಿಂಗೆ ಅಂತೇಳ್ಬಿಟ್ಟು. ಚನ್ನಗಿರಿಯಲ್ಲಿ ಎಗ್ ರೈಸು ಕಬಾಬ್ ತಿನ್ಕೊಂಡು ಮತ್ತೆ ನಾವು ಹೊರಟ್ವಿ ಬೆಂಗಳೂರು ಕಡೆ. ನೋಡಿದ್ರೆ ಅಲ್ಲೂ ಮಳೆ ಫುಲ್ಲು. ಏನು ಮಾಡೋದು ಅಂದ್ಕೊಂಡು ನಾವು ಅಲ್ಲಿ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಮತ್ತೆ ತುಮಕೂರಲ್ಲಿ ಸಿ ಎನ್ ಜಿ, ಸಿರಾದಲ್ಲಿ ಸಿ ಎನ್ ಜಿ ಹಾಕ್ಸ್ಬೇಕಿತ್ತು. ಅಲ್ಲಿ ಎಗ್ ರೈಸು ತಿನ್ನೋಣ ಅಂತ ನಿಲ್ಲಿಸಿ ಅಲ್ಲೂ ನಮ್ಮ ಫ್ಯಾನ್ಸ್ ಒಬ್ಬರು ಸಿಕ್ಕರು, ಮಾತಾಡಿಸ್ಬಿಟ್ಟು ಮತ್ತೆ ನಾವು ಹೊರಟ್ವಿ ಮನೆ ಕಡೆ. ಇನ್ನು ಊಬರ್ ಡ್ಯೂಟಿಗಳು ಇನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹಂಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಳೆಸಿ ಅಂತ ಕೇಳ್ಕೊಳ್ತಾ ಬಾಯ್ ಬಾಯ್.